Shri Varasiddhi Vinayaka rural education society ವತಿಯಿಂದ ನಡೆಸ್ತಕ್ಕಂಥ ವಿದ್ಯಾಸಂಸ್ಥೆಗಳಲ್ಲಿ ಶ್ರೀ ವರಸಿದ್ಧಿ ವಿನಾಯಕ ಪ್ರೌಢಶಾಲೆ ಒಂದು. ಈ ಪ್ರೌಢಶಾಲೆ ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಈ ಭಾಗದಲ್ಲಿ ವಿದ್ಯಾಭ್ಯಾಸ ನೀಡ್ಕೊಂಡು ಬಂದಿರತಕ್ಕಂಥ ಒಂದು ವಿದ್ಯಾಸಂಸ್ಥೆ. ಪ್ರತಿಯೊಂದು ವರ್ಷದಂತೆ ಈ ವರ್ಷ ಕೂಡ ನಮ್ಮ ಶಾಲೆಯ ಮಕ್ಕಳಿಗೆ ದಾನಿಗಳ ರೂಪಾಂತರದಲ್ಲಿ, ಯಾಕಂತ ಹೇಳಿದ್ರೆ ನಮ್ಮ ಶಾಲೆಗೆ ಸರ್ಕಾರದ ಅನುದಾನಿತ ಶಾಲೆ ಆಗಿರೋದ್ರಿಂದ ಸರ್ಕಾರದಿಂದ ಯೂನಿಫಾರ್ಮ್ ಏನು ಕೊಡೋದಿಲ್ಲ. ನಾವು ದಾನಿಗಳಲ್ಲಿ ಸತತವಾಗಿ ಪಡೆದು ಈ ಮಕ್ಕಳಿಗೆ ಯೂನಿಫಾರ್ಮನ್ನು ಉಚಿತವಾಗಿ ಕೊಡ್ತಾ ಇದ್ದೀವಿ. ಅದರಲ್ಲಿ ಎರಡು ಕಲರ್ ಯೂನಿಫಾರ್ಮ್ಗಳನ್ನು ಮತ್ತು ಒಂದು ವೈಟ್ ಯೂನಿಫಾರ್ಮ್ಗಳನ್ನು ಬೆಂಗಳೂರಲ್ಲಿ ಉದ್ಯಮಿಗಳಾದಂತಹ ಒಂದು ದೊಡ್ಡ ಮುತ್ತಯ್ಯ ಅಂತ ಹೇಳ್ಬಿಟ್ಟು ಅವ್ರು ಕೊಡ್ತಾ ಇದ್ದಾರೆ. ಅವರು ಸತತವಾಗಿ ಒಂದು ಐದು ವರ್ಷಗಳಿಂದ ಕೊಡ್ತಾ ಇದ್ದಾರೆ. ಅವರು ಇವತ್ತು ಬರಬೇಕಾಗಿತ್ತು, ಒಂದು ತುರ್ತು ಅವ್ರಿಗೆ ರಿಜಿಸ್ಟ್ರೇಷನ್ ಇತ್ತು, ಆ ರಿಜಿಸ್ಟ್ರೇಷನ್ ಬರಲಿಲ್ಲ. ಅವ್ರು ನನ್ನ ಕಕ್ಷಿದಾರರು ಹೌದು ಮತ್ತು ನಮ್ಮ ಶಾಲೆಯ ಹಿತೈಷಿಗಳು. ಯಾಕಂತ ಹೇಳಿದ್ರೆ ಸತತವಾಗಿ ಐದು ವರ್ಷಗಳಿಂದ ಅವ್ರು ಯೂನಿಫಾರ್ಮ್ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಮ್ಮ ಶಾಲೆಯ ಬಗ್ಗೆ ಅವ್ರಿಗೆ ಎಷ್ಟು ಅಭಿಮಾನ ಇರುತ್ತೆ ಅಂತ ಹೇಳ್ಬಿಟ್ಟು ಅದು ನಮ್ಮ ನಿಮ್ಮ ಊಹೆಗೆ ಬಿಡ್ತಾ ಇದ್ದೀನಿ. ನಾನು ಯಾವತ್ತಾದರೂ ಆಗಲಿ ಈ ಥರ ಮುತ್ತಯ್ಯ ಈ ಥರ ಮಕ್ಕಳು ಯೂನಿಫಾರ್ಮ್ ಕೊಡಬೇಕು ಅಂತ ಹೇಳಿದ್ರೆ, ಸರ್ ನೀವು ಏನು ಹೇಳ್ಬೇಕಾಗಿಲ್ಲ, ಎಷ್ಟು ಮಕ್ಕಳು ಕೊಡಬೇಕು ಸರ್, ಚೆನ್ನಾಗಿರೋ ಬಟ್ಟೆ ಕೊಡಿ, ಕ್ವಾಲಿಟಿ ಇರೋ ಬಟ್ಟೆ ಕೊಡಿ ಅಂತ ಹೇಳ್ಬಿಟ್ಟು ಸತತವಾಗಿ ಹೇಳ್ಕೊಂಡು ನಮ್ಮ ಶಾಲೆಗೆ ಅವರ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ಅವರ ಅನುಪಸ್ಥಿತಿಯಲ್ಲಿ ಇವತ್ತು ಅವ್ರು ಬರಲಿಲ್ಲ. ನಾನು ಕೇಳಿದೆ ಅವ್ರನ್ನ, ಬರಲಿಲ್ಲ. ಅದರಿಂದ ಅವರಿಗೆ ನಮ್ಮ ಶಾಲೆಯ ಆಡಳಿತ ಮಂಡಳಿಯ ಪರವಾಗಿ, ಶಾಲೆಯ ಬೋಧಕ ವರ್ಗದ ಪರವಾಗಿ ಮತ್ತು ಶಾಲೆಯ ಮಕ್ಕಳ ಪರವಾಗಿ ಅವರ ಅನುಪಸ್ಥಿತಿಯಲ್ಲಿ ಅವರಿಗೆ ಸ್ವಾಗತವನ್ನು ಬಯಸ್ತಾ ಅವರ ಸೇವೆಯನ್ನು ನಿರಂತರವಾಗಿ ನಮ್ಮ ಸಂಸ್ಥೆಗೆ ನೀಡಬೇಕು ಅಂತ ಹೇಳ್ಬಿಟ್ಟು ವಿನಂತಿಸ್ಕೊಳ್ತಾ ಇದ್ದೇನೆ. ಅದಾದಮೇಲೆ ಅವರೊಂದು ಎರಡು ಕಲರ್ ಯೂನಿಫಾರ್ಮು, ಒಂದು ವೈಟ್ ಯೂನಿಫಾರ್ಮು ಕೊಟ್ಟಿದ್ದರು. ಇವಾಗ ನೀವು ಶನಿವಾರ ಶನಿವಾರ ನಾನು ಏನು ಒಂದು ಟ್ರ್ಯಾಕ್ ಟೀ ಶರ್ಟು ಮತ್ತು ಟ್ರ್ಯಾಕ್ ಪ್ಯಾಂಟ್ ಏನು ಹೇಳಿದ್ರು, ಇದನ್ನು ಕಾಟನ್ನಲ್ಲೂರು ಗೇಟಲ್ಲಿ ಮಣಿ ಜ್ಯುವೆಲರ್ಸ್ ಅಂತ ಹೇಳ್ಬಿಟ್ಟು ಒಬ್ರು ಇದ್ದಾರೆ, ಮಣಿ ಸರ್ ಅಂತ ಹೇಳ್ಬಿಟ್ಟು, ಅವ್ರ ಮಕ್ಕ ಗಣೇಶು ಮತ್ತು ಕಾರ್ತಿಕ್ ಅಂತ ಹೇಳ್ಬಿಟ್ಟು, ಅವರು ಸಹ ನನ್ನ ಕಕ್ಷಿದಾರರು. ಅವ್ರಿಗೂ ನಾನು ಲಾಸ್ಟ್ ಇಯರು ಮತ್ತು ಅದಕ್ಕೆ ಮುಂಚೆ ಕೂಡ ವಿನಂತಿ ಮಾಡಿದ್ದೆ, ಸರ್ ಈ ಥರ ಕಾನ್ವೆಂಟ್ ಮಕ್ಕಳ ಥರ ನಮ್ಮ ಮಕ್ಕಳು ಕಲರ್ಫುಲ್ ಆಗಿ ಕಾಣಿಸ್ಬೇಕು, ಬಡ ಮಕ್ಕಳಿದ್ದಾರೆ, ಎಂಬತ್ತ್ಮೂರು ಪರ್ಸೆಂಟು ನಮ್ಮ ಮಕ್ಕಳಲ್ಲೂ ಕೂಡ ಇವಾಗ ವಿದ್ಯಾಭ್ಯಾಸ ಮಾಡ್ತಾ ಇರೋರಲ್ಲಿ ಪರಿಶಿಷ್ಟ ಜಾತಿಗೆ ಸೇರಿದಂತಹ ಒಂದು ಮಕ್ಕಳಿದ್ದಾರೆ. ಅವರ ಪೋಷಕರು ತುಂಬ ಕಡುಬಟ್ಟು ಬಡ ಕುಟುಂಬದಂತ ಬಂದಂಥ ಒಂದು ಮಕ್ಕಳಿದ್ದಾರೆ. ಆ ಮಕ್ಕಳಿಗೆ ಒಂದು ಕಾನ್ವೆಂಟಲ್ಲಿ ಯಾವ ಥರ ಕಾಣಿಸ್ತಾ ಇರಬೇಕು ಆ ಥರ ಕಾಣಿಸ್ಬೇಕು, ಆ ಥರದ್ದೊಂದು ಒಂದು ಟ್ರ್ಯಾಕ್ ಪ್ಯಾಂಟು ಮತ್ತು ಶರ್ಟನ್ನು ಕೊಡಬೇಕು ಅಂತ ಹೇಳಿದಾಗ ಅವರನ್ನು ಎರಡು ವರ್ಷಗಳಿಂದ ಸತತವಾಗಿ ನೀವು ಇವತ್ತು ನೋಡಿರ್ಬೋದು. ಆ ಯೂನಿಫಾರ್ಮನ್ನು ನೀವೆಲ್ಲ ಕೂಡ ಮಾಧ್ಯಮ ಮಿತ್ರರು ಕೂಡ ಅದನ್ನು ತೆಗೆದು ನೋಡ್ಕೊಬೋದು. ಅವರು ಕೂಡ ಸತತವಾಗಿ ಕೊಡ್ತಾ ಇದ್ದಾರೆ. ಅವರು ಕೂಡ ಇವತ್ತು ಏನಿತ್ತು ಯಾವತ್ತು ಇವತ್ತು ಬರಬೇಕಾಗಿತ್ತು, ಸರ್ ನಾನು ಬರಲಿಲ್ಲ ಅಂತ ಹೇಳಿದ್ರೆ ನನ್ನ ಪರವಾಗಿ ನೀವು ಕೊಟ್ಟರು ಕೂಡ ನಾನೇ ಕೊಟ್ಟಂಗೆ ಅಂತ ಹೇಳ್ಬಿಟ್ಟು ಭಾವಿಸಿ, ಯಾಕಂತ ಹೇಳಿದ್ರೆ ನನಗೆ ಅಂಗಡಿ ಕ್ಲೋಸ್ ಮಾಡಬೇಕಾಗತ್ತೆ, ಎರಡು ಅಂಗಡಿಗಳಿದೆ, ಆ ಬಂಗಾರದ ಅಂಗಡಿಗಳು, ಅದನ್ನು ಕ್ಲೋಸ್ ಮಾಡಿದ್ದೀನಿ ಅಂತ ಹೇಳಿದ್ರೆ ನನ್ನ ವ್ಯಾಪಾರ ಇದಕ್ಕೆ ಇದಾಗುತ್ತೆ ಅಂತ ಹೇಳ್ಬಿಟ್ಟು ಅವರು ಲಾಸ್ಟ್ ಇಯರು ಬಂದಿರಲಿಲ್ಲ.
ಅವ್ರು ಬರಲಿಲ್ಲ ಅಂದ್ರೂ ಕೂಡ ಅವರ ದೊಡ್ಡ ಗುಣನ ನಾವು ಈ ಸಭೆಯ ಮೂಲಕ ನಿಮ್ಮೆಲ್ರಿಗೂ ತಿಳ್ಪಡಿಸಕ್ಕಂಥ ಒಂದು ಗುರುತರ ಜವಾಬ್ದಾರಿ ಇದೆ. ಮಣಿ ಸರ್ ಅವರೇ, ಗಣೇಶ್ ಅವರೇ ಮತ್ತು ಕಾರ್ತಿಕ್ ಅವರೇ, ನಿಮ್ಮ ಈ ಆರ್ಥಿಕ ಸಹಾಯ ನಮ್ಮ ಮಕ್ಕಳಿಗೆ ನಿರಂತರವಾಗಿ ನಡೀರಿ. ಸಮಾಜಮುಖವಾಗಿ ನಿಮಗೂ ಒಂದು ದೇವರು ಇಂಥ ಒಂದು ನಾಲ್ಕು ಸತ್ಕಾರ್ಯಗಳನ್ನು ಮಾಡುವಂಥ ಬಲಪಡಿಸಿ ನಿಮ್ಮ ಆರ್ಥಿಕ ಅಭಿವೃದ್ಧಿ ಮತ್ತು ನಿಮ್ಮ ಇದಾಗಲಿ ಅಂತ ಹೇಳ್ಬಿಟ್ಟು ನಮ್ಮ ಶಾಲೆಯ ಪರವಾಗಿ, ನಮ್ಮ ಊರಿನ ಪರವಾಗಿ ಕೂಡ ನಿಮಗೂ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ. ವಿಶೇಷವಾಗಿ ಇವತ್ತು ಈ ಸಭೆಗೆ ಮತ್ತೊಂದು ಮೆರುಗು ತರ್ತ ತರ್ತಕ್ಕಂಥ ವಿಷಯ ಏನು ಅಂತ ಹೇಳಿದ್ರೆ, ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಒಂದು ಹೆಂಚಿನ ಮನೆಗಳು ಮತ್ತೆ ಮರದ ಕೆಳಗಡೆ ಒಂದು ನಡೀತಕ್ಕಂಥ ಒಂದು ವಿದ್ಯಾಸಂಸ್ಥೆ S P V rural education ಸೊಸೈಟಿಯ ವತಿಯಿಂದ ನಡೆಸ್ತಕ್ಕಂಥ ಎಸ್ ಪಿ ವಿ ಪ್ರೌಢಶಾಲೆ, ಶ್ರೀ ವರಸಿದ್ಧಿ ವಿನಾಯಕ ಪ್ರೌಢಶಾಲೆ. ಆವಾಗ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಒಂದು ಚಿಕ್ಕ ಜಾಗದಲ್ಲಿ ಹೆಂಚಿನ ಮನೆಗಳ ಕಿಟಕಿ ಕೂಡ ಇರಲಿಲ್ಲ, ಕಲ್ಚಪ್ಪಡಿ ಇರ್ತಾ ಇತ್ತು. ಕಲ್ಚಪ್ಪಡಿ ಮಾಡಿದ್ರೆ ಈ ರಿಪೀಟ್ಗಳಾಕಿ ಒಂದು ವುಡನ್ ರಿಪೀಟ್ಗಳಾಕ್ಬಿಟ್ಟು ಒಂದು ಹೆಂಚಿನ ಮನೆಗಳಿದ್ವು. ಆ ಹೆಂಚಿನ ಮನೆಗಳೆಲ್ಲ ಕೂಡ ಒಳ್ಳೆ ವಿದ್ಯಾಭ್ಯಾಸ ಕೊಡ್ತಕ್ಕಂಥ ಒಂದು ವಿದ್ಯಾಸಂಸ್ಥೆ ನಮ್ದಾಗಿತ್ತು. ನಮ್ಮದು ನ್ಯಾಷನಲ್ ಹೈವೇ ಪಕ್ಕದಲ್ಲೇ ಇದ್ದು ಇದ್ದಿದ್ದಂಥ ಒಂದು ಸ್ಕೂಲ್ ಅದು. ಆ ಹೆಂಚಿನ ಮನೆಗಳಿದ್ದಂಥ ಒಂದು ಸ್ಕೂಲ್ ಏನಾಯಿತು ಅಂತ ಹೇಳಿದ್ರೆ, ಮೂವತ್ತೆಂಟು ಜನ ಸ್ಟ್ರೆಂತ್ ಇದ್ರು. ಏನು ಅರವತ್ತೆರಡು ಅರವತ್ತ್ಮೂರರಲ್ಲಿ ಈ ಭಾಗದಲ್ಲಿ ಈ ಹೈಸ್ಕೂಲನ್ನು ಓಪನ್ ಮಾಡಬೇಕು, ಮುಳಬಾಗಿಲು ಹೋಗ್ತಾ ಇದ್ದಾರೆ, ಏಳನೇ ಕ್ಲಾಸ್ಗೆ ನಿಂತೋಗ್ತಾ ಇದ್ದಾರೆ ಅಂದಾಗ ಅರವತ್ತೆರಡರಲ್ಲಿ ಮಾಡಿದಾಗ ಮೂವತ್ತೆಂಟು ಜನ ಸ್ಟ್ರೆಂತ್ ಇತ್ತು. ಎಂಬತ್ತನೇ ಇಸ್ವಿಗೆ ಬಂದಾಗ ಅದೇನಾಯಿತು ಅಂತ ಹೇಳಿದ್ರೆ, ಒಂದು ಐನೂರು ಜನ ಸ್ಟ್ರೆಂತ್ ಆದ್ರು ನಮ್ಮ ಎಸ್ ಎಲ್ ಸಿ ಮಕ್ಕಳಿಗೆಲ್ಲ ಕೂಡ. ರೋಡ್ ಪಕ್ಕದಲ್ಲೇ ಆಕ್ಸಿಡೆಂಟ್ಗಳಾಗೋದು ಇಂಥವೆಲ್ಲ ಕೂಡ ಮನ್ಗಂಡಾಗ ನಮ್ಮ ಊರಿನ ದಿವಂಗತ ಆರ್ I Krishna Shetty ಅವರು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲೇ ಇಲ್ಲಿಂದ ಬೆಂಗಳೂರಿಗೆ ಹೋಗಿ ಅಲ್ಲಿ ಒಂದು ಕೈಗಾರಿಕೋದ್ಯಮಿಗಳಾಗಿ ಇಂಡಸ್ಟ್ರಿಗಳೆಲ್ಲ ನಡೆಸ್ಕೊಂಡು ತುಂಬ ಹೆಸರು ಮಾಡಿ ತುಂಬ ಹಣವಂತರು ಆಗಿದ್ದರು, ಸ್ಥಿತಿವಂತರು ಆಗಿದ್ದರು. ಅವರು ತುಂಬ ಅನುಕೂಲವಾಗಿದ್ದರು ಮತ್ತು ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ವ್ಯಕ್ತಿಯಾಗಿದ್ದರು. ವಿಶೇಷವಾಗಿ ಅವರು ನಮ್ಮ ಗ್ರಾಮ ಅಂತ ಹೇಳಿದ್ರೆ ಅವ್ರಿಗೆ ಹೆಚ್ಚಿನ ಪ್ರೀತಿ ಇತ್ತು. ಆ ಹೆಚ್ಚಿನ ಪ್ರೀತಿ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ಇವತ್ತು ನಾವು ಏನು ಗಣೇಶನ ದೇವಸ್ಥಾನವನ್ನು ನೋಡ್ತಾ ಇದ್ದೀವೋ ಆ ಗಣೇಶನ ದೇವಸ್ಥಾನ ಎಷ್ಟಿತ್ತು ಅಂತ ಹೇಳಿದ್ರೆ ಒಂದೇ ಒಂದು ಗರ್ಭಗುಡಿ ಮಾತ್ರ ಇತ್ತು. ಇದನ್ನು ನೋಡಿ ಅವರು ಇಲ್ಲ, ಗಣೇಶನಿಗೆ ನಾನೊಂದು ದೇವಸ್ಥಾನ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಇವತ್ತು ಇರ್ತಕ್ಕಂಥ ಒಂದು ಗಣೇಶನ ದೇವಸ್ಥಾನ ಕೂಡ ದಾನದ ರೂಪವಾಗಿ ಕಟ್ಟಿಕೊಟ್ಟಿರ್ತಕ್ಕಂಥ ಪುಣ್ಯಾತ್ಮ ಕೃಷ್ಣ ಶೆಟ್ಟಿ ಅವರು. ಅವರು ಇವತ್ತು ನಮ್ಮ ಮುಂದೆ ಇಲ್ಲ. ಅವರು ಆ ದ ವಿನಾಯಕನ ದೇವಸ್ಥಾನವನ್ನು ಕಟ್ಟಿಕೊಟ್ಟು ಅವರ ಇದರಲ್ಲೇ ಕೂಡ ಎಫ್ ಡಿಗಳು ಕೂಡ ಹಾಕಿದ್ರು ಅಂತ ಹೇಳ್ಬಿಟ್ಟು ನಾನು ಇವತ್ತು ಅವ್ರ ಮಗ ಹೇಳಿದ್ದು, ಅದಕ್ಕೆ ಮುಂಚೆ ನನಗೆ ಗೊತ್ತಿರಲಿಲ್ಲ, ಎಫ್ ಡಿ ಕೂಡ ಇಟ್ಟಿದ್ರು, ಈ ದೇವಸ್ಥಾನ ಸುಸೂತ್ರವಾಗಿ ನಡೀರಬೇಕು ಅಂತ ಹೇಳ್ಬಿಟ್ಟು. ಆ ರೀತಿ ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ನಮ್ಮ ಕೃಷ್ಣಪ್ಪ ಅವರು ಇವ್ರ ತಂದೆಯವರು ಕಟ್ಟಿಸ್ಕೊಟ್ಟಿರ್ತಕ್ಕಂಥ ದೇವಸ್ಥಾನದಲ್ಲಿ ಎಷ್ಟು ವಿಜೃಂಭಣೆಯಿಂದ ಈ ಗಣೇಶನ ಹಬ್ಬನ ಮಾಡ್ತಾ ಇದ್ರು ಮೂವತ್ತು ನಲ್ವತ್ತು ದಿವಸ ಅಂತ ಹೇಳ್ಬಿಟ್ಟು. ಅವರು ನಮ್ಮ ಕಣ್ಮುಂದೆ ಇಲ್ಲ ಇವಾಗ. ಅದಿಲ್ದಿರ ಇದ್ರು ಕೂಡ ನಮ್ದು ಅರವತ್ತೆಂಟನೇ ವಾರ್ಷಿಕೋತ್ಸವ ಇವತ್ತು ದೇವಸ್ಥಾನದಲ್ಲಿ ಎಲ್ಲರೂ ಕೂಡ ನಡೀತಾ ಇದೆ ಅಂತ ಹೇಳಿದ್ರೆ ಅವ್ರು ಕಟ್ಟಿರ್ತಕ್ಕಂಥ ಒಂದು ದೇವಸ್ಥಾನ ಇದಕ್ಕೆಲ್ಲ ಕೂಡ ಕಾರಣ ಆಗಿದೆ ಅಂತ ಹೇಳ್ಬಿಟ್ಟು ನಮ್ಮ ಊರಿನ ಪರವಾಗಿ ನಾನು ಅವ್ರಿಗೂ ಕೂಡ ಧನ್ಯವಾದಗಳು ಹೇಳ್ತೀನಿ. ಇದಾದ್ಮೇಲೆ ಈ ಹೈಸ್ಕೂಲಲ್ಲಿ ಐನೂರು ಜನ ಮಕ್ಕಳಾದ್ರು ಎಂಬತ್ತನೇ ಇಸ್ವಿಯಲ್ಲಿ ಇಲ್ಲಿ ರೋಡ್ಗಳಾಗ್ತಾ ಇರತ್ತೆ, ಆಕ್ಸಿಡೆಂಟ್ಗಳಾಗ್ತಾ ಇರತ್ತೆ, ಮಕ್ಕಳು ಓಡಾಡ್ತಾ ಇರ್ತಾರೆ, ಮತ್ತೆ ಸ್ಟ್ರೆಂತು ಜಾಸ್ತಿ ಆಗಿರೋದ್ರಿಂದ ಚಿಕ್ಕ ಜಾಗ ನಮ್ಗೆ ಸಾಕಾಗೋದಿಲ್ಲ ಅಂತ ಹೇಳಿದಾಗ ಸಹೃದಯಿಗಳಾದ ಅವ್ರ ತಂದೆಯವರು ಕೃಷ್ಣ ಶೆಟ್ಟಿ ಅವರು ಎಂಬತ್ಮೂರನೇ ಇಸ್ವಿಯಲ್ಲಿ ಈ ಜಾಗ ಇವತ್ತು ನೀವೇನು ನೋಡ್ತಾ ಇದ್ದೀರೋ ಈ ಜಾಗಕ್ಕೆ ಸಂಪೂರ್ಣವಾದಂಥ ಒಂದು ಹಣವನ್ನು ಕೊಟ್ಟು ಅವ್ರ ಹೆಸರಿಗೆ ರಿಜಿಸ್ಟರ್ ಮಾಡ್ಕೊಬೋದಾಗಿತ್ತು. ಅವ್ರು ಆ ಥರ ಮಾಡಿಲ್ಲ. ನನ್ನ ಹೆಸರಿಗೆ ಏನು ರಿಜಿಸ್ಟರ್ ಮಾಡಬೇಡಿ ಅಪ್ಪ, ನಾನು ಇದು ಸಮಾಜಮುಖವಾಗಿ ಮಾಡ್ತಾ ಇದ್ದೀನಿ, ಜನಗಳಿಗೆ ವಿದ್ಯಾಭ್ಯಾಸ ಕೊಡಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು Shri Varasiddhi Vinayaka rural education society ಅಂತ ಹೇಳ್ಬಿಟ್ಟು ನೀವೇ ಮಾಲೀಕರಾಗಿರಿ ಅಂತ ಹೇಳ್ಬಿಟ್ಟು ಅವ್ರ ಹೆಸರಿಗೆ ರಿಜಿಸ್ಟರ್ ಮಾಡಿಕೊಟ್ಟಿದ್ದಾರೆ. ಬ ಬಟ್ ಅದರಲ್ಲಿ ಇರ್ತಕ್ಕಂಥ ಒಂದು ಏನು ಕ್ರಯದ ಹಣ ಏನಿದೆಯೋ ಅದನ್ನೆಲ್ಲ ಕೂಡ ಸಂಪೂರ್ಣವಾಗಿ ಕೃಷ್ಣ ಶೆಟ್ಟಿ ಅವರೇ ಭರಿಸಿ ಈ ರೀತಿಯನ್ನ ಪರೋಕ್ಷವಾಗಿ ನಮಗೆ ದಾನವಾಗಿ ನೀಡಿರ್ತಕ್ಕಂಥ ಒಂದು ಉನ್ನತವಾದಂತಹ ವ್ಯಕ್ತಿ. ಯಾಕಂತ ಹೇಳಿದ್ರೆ ಊರಿನ ಬೇರು ಅಂತ ಹೇಳಿದ್ರೆ ನಾನು ಇಲ್ಲಿ ಹುಟ್ಟಿದ್ದೆ, ಬೆಂಗಳೂರಿಗೆ ಹೋಗ್ಬಿಟ್ಟಿದ್ದೀನಿ ಅರವತ್ತನೇ ಇಸ್ವಿಯಲ್ಲಿ, ನನಗೇನು ಬೇಕಾಗಿಲ್ಲ ಅಂತ ಹೇಳ್ಬಿಟ್ಟು ಇರಲಿಲ್ಲ. ಈ ಊರಲ್ಲಿ ವಿದ್ಯಾಭ್ಯಾಸ ಮತ್ತೆ ಆಕ್ಸಿಡೆಂಟ್ಗಳು, ಸ್ಟ್ರೆಂತು, ಜಾಗ ಕಡಿಮೆ ಇದೆ ಅಂತ ಹೇಳಿದಾಗ ಒಂದು ದಾನದ ರೂಪ ಕೊಟ್ಟಿದ್ರು. ಕೆಲವೊಂದು ವಿಷಯಗಳಲ್ಲಿ ಕೂಡ ನಮ್ಮ ಶಾಲೆಯ ಆಡಳಿತ ಮಂಡಳಿ ಹಿರಿಯ ಸದಸ್ಯರು ಮೊದಲಿರ್ತಕ್ಕಂಥವ್ರು ಎಲ್ಲ ಕೂಡ ಕೃಷ್ಣ ಶೆಟ್ಟಿ ಅವರ ಫ್ಯಾಮಿಲಿ ಅವ್ರನ್ನ ಯಾವತ್ತೇ ಆಗಲಿ ಶಾಲೆ ಹತ್ರ ಕಳಿಸಿ ಯಾವುದೋ ಒಂದು ಇದು ಮಾಡಿರಲಿಲ್ಲ. ನಾವು ಈ ಕೆಲವೊಂದು ವಿಷಯಗಳು ಬಂದಾಗ ಯಾರ್ದೋ ಇನ್ನೊಂದು ಇನ್ನೊಂದು ಅಂತ ಬಂದಾಗ ನಾವು ಒಂದು ಸತತವಾಗಿ ನಮಗೂ ಒಂದು ಸ ಒಂದು ಹೃದಯ ತಟ್ಟು ಅವ್ರನ್ನ ಹೋಗಿ ನಾವು ಇದು ಮಾಡಿದ್ವಿ. ಮಾಡಿದ್ಮೇಲೆ ಗೋಪಿನಾಥ್ ಸರ್ ಅಂತ ಹೇಳ್ಬಿಟ್ಟು ಅವ್ರ ಮಗ ಅವ್ರು ಬಂದಿದ್ದಾರೆ. ಮಗ ಬಂದಮೇಲೆ ಅವ್ರಿಗೆಲ್ಲ ಕೂಡ ನಮಗೊಂದು ಟ್ರಾನ್ಸ್ ಇದು ಟ್ರಾನ್ಸ್ಪರೆನ್ಸಿ ಇರಬೇಕು ಅಂತ ಹೇಳಿದ್ರೆ ಪಾರದರ್ಶಕತ್ವ ಇರಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆಲ್ಲ ಕೂಡ ನಾವು ಎಲ್ಲ ಕೂಡ ಅಚ್ಚುಕಟ್ಟಾಗಿ ಲೆಕ್ಕಗಳೆಲ್ಲ ಕೂಡ ತೋರಿಸಿದ್ದೀವಿ, ಏನು ಮಾಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಸರ್, ಒಂದೇ ಒಂದೆರಡು ಮಾತುಗಳನ್ನ ನಾನು ಈ ಸಮವಸ್ತ್ರಗಳು ನೀಡೋ ಒಂದು ಇದರಲ್ಲೂ ಕೂಡ ಶಿಕ್ಷಣದ ಬಗ್ಗೆ ಬಂದಾಗ ಒಂದೆರಡು ಮಾತುಗಳನ್ನ ನಾನು ಹೇಳ್ಬೇಕಾಗತ್ತೆ. ಅದನ್ನು ನಾನು ನಾನು ಅನ್ನೋದನ್ನ ನಾನು ಹೇಳ್ಬಾರ್ದು ಅಂತ ಸತತವಾಗಿ ಎಷ್ಟು ಹೇಳಿದ್ರು ಕೂಡ ಅದಕ್ಕೆ ಬೇರೆ ರೀತಿ ಒಂದು ವಾಕ್ಯಗಳು ಬರ್ತದೆ ಅನ್ನೋದನ್ನು ನನಗೆ ಮನಗಾಣಿ ಹೇಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ನಾನು ಹೇಳ್ತಾ ಇರೋದೆಲ್ಲ ಕೂಡ ಸತ್ಯನೇ ಮತ್ತು ನಿಜ ಕೂಡ. ಅದು ಏನು ಅಂತ ಹೇಳಿದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅನಿವಾರ್ಯವಾಗಿ ನಾನು ಇಲ್ಲಿ ಪ್ರೆಸಿಡೆಂಟ್ ಆಗಬೇಕು ಆಗಬೇಕಾಗಿ ಬಂತು. ಎರಡು ಸಾವಿರದ ಇಪ್ಪತ್ತ್ಮೂರವರೆಗೂ ನಾನು ಇಲ್ಲೇನು ಪ್ರೆಸಿಡೆಂಟ್ ಆಗಿದ್ದಿಲ್ಲ. ಪ್ರೆಸಿಡೆಂಟ್ ಆಗೋಕ್ಕೂ ಮುಂಚೆ ನಮ್ಮ ತಾಯಿಯವರು ತೀರ್ಕೊಂಡ್ಬಿಟ್ಟಿದ್ರು. ನಮ್ಮ ಗ್ರಾಮದ ಹಿರಿಯರು ಕೋದಂಡ ಅಂತ ಹೇಳ್ಬಿಟ್ಟು ನಮ್ಮ ಮನೆಗೆ ಬಂದ್ಬಿಟ್ಟು ಮಿಡ್ಲ್ ಸ್ಕೂಲಲ್ಲಿ ಒಂದು ಬಿಲ್ಡಿಂಗ್ ಏನು ಇಲ್ಲ, ಆ ಮಿಡ್ಲ್ ಸ್ಕೂಲ್ ಬಿಲ್ಡಿಂಗು ಈ ಥರ ಇರೋದ್ರಿಂದ ಏನಾದರೂ ಇದು ಮಾಡಬೇಕು ಅಂತ ಹೇಳಿದ್ರೆ ಕೋದಂಡಾಗ ನಾನು ಒಂದು ಮಾತು ಕೊಟ್ಟೆ ಅವತ್ತು. ಇವತ್ತು ನಮ್ಮ ತಾಯಿಯವರಿಲ್ಲ, ನಮ್ಮ ತಾಯಿ ಹೆಸರಲ್ಲಿ ಒಂದು ಒಂದು ರೂಮ್ ಕಟ್ಸ್ಕೊಡ್ತೀನಿ ಅಂತ ಹೇಳಿದ್ರೆ ಕೋದಂಡ ನನಗೆ ಎರಡು ಒಂದು ರೂಮ್ ಎಲ್ಲ ಚೆನ್ನಾಗಿದೆ, ಒಂದು ಎರಡು ರೂಮ್ ಕಟ್ಸ್ಕೊಡು ಅಂತ ಹೇಳ್ಬಿಟ್ಟು ನನಗೆ ಹೇಳಿದ್ರು. ಆಯಿತು, ನಾನು ಎರಡು ರೂಮ್ ಕಟ್ಸ್ಕೊಡ್ತೀನಿ ಅಂತ ಹೇಳಿದ್ರೆ ಅಲ್ಲಿ ಬಂದು ನೋಡಿದಾಗ ಹೆಡ್ ಮಾಸ್ಟರ್ ನಮ್ಮ ಮನೆಗೆ ಬಂದಿದ್ರು. ಬಂದು ನೋಡಿದಾಗ ಇದಿತ್ತು, ಯಾವುದೋ ಕಾರಣಗಳು ಗೊತ್ತಿಲ್ಲ. ಈ ಮೊದಲು ಎಸ್ ಪಿ ಆಗಿದ್ರು ಇಲ್ಲಿ ದೇವರಾಜು ಅಂತ ಹೇಳ್ಬಿಟ್ಟು, ಅವ್ರು ನನ್ಗೆ ತುಂಬ ಪರಿಚಯದವರು, ನನ್ನ ಫ್ರೆಂಡು ಅಂತ ಹೇಳ್ಬೇಕು ಹೇಳ್ಬಾರ್ದು. ಯಾಕಂತ ಹೇಳಿದ್ರೆ ಅವ್ರು ಉನ್ನತವಾದಂಥ ಸ್ಥಾನದಲ್ಲಿರೋರು. ಅವ್ರು ನನಗೊಂದು ಪ್ರೇರಣೆ ಕೊಟ್ಟರು, ಶೇಷಾದ್ರಿ ಎರಡು ರೂಮ್ ಕಟ್ಟಿದ್ರೆ ಹೆಂಗೆ ಒಂದು ಹತ್ತು ರೂಮ್ ಕಟ್ಸ್ಕೊಡೋದು ಏನಾದರೂ ಮಾಡು ಅಂತ ಹೇಳ್ಬಿಟ್ಟು ಅವರು ನಾನು ಸಹಾಯ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ರೋಟರಿ ಸಂಸ್ಥೆ ಇದು ಅಂತ ಒಂದು ಇದನ್ನು ಮಾಡಿದ್ರು. ಕಾಕಾ ತಿಳಿಯುವಾಗ ಏನು ಅಂತ ಹೇಳಿದ್ರೆ ಒಂದು ಸಮಯ ಸಂದರ್ಭ ಬಂದಾಗ ದೇವರು ಅನ್ನೋರು ಒಬ್ರು ಇರ್ತಾರೆ, ನಾನಾ ರೂಪದಲ್ಲಿ ದೇವರು ಬಂದು ಎಲ್ಲರನ್ನೂ ಕಾಪಾಡ್ತಾರೆ ಅನ್ನೋದು ಒಂದು ನಿದರ್ಶನ. ಏನು ಅಂತ ಹೇಳಿದ್ರೆ ಈ ನಮ್ಮ S P V rural education ಸೊಸೈಟಿಯಲ್ಲಿ ರವೀಂದ್ರ ಸರ್ ಅಂತ ಹೇಳ್ಬಿಟ್ಟು ಸೈನ್ಸ್ ಟೀಚರ್ ಒಬ್ಬರಿದ್ದರು, ಅವ್ರು ಮುಡ್ಬಾಗ್ನವರು. ಅವ್ರು ನನಗೆ ಗೊತ್ತಿರಲಿಲ್ಲ, ಬೆಂಗಳೂರಲ್ಲಿ ಅವ್ರು ಕೆಲಸ ಮಾಡಿಬಿಟ್ಟು ಇಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಂಡು ಬಂದಿದ್ರು. ಬೆಂಗಳೂರಲ್ಲಿ ಇರಬೇಕು ಅಂತ ಹೇಳಿದ್ರೆ ಅವ್ರು ಇಂದಿರಾನಗರ ರೋಟರಿ ಸಂಸ್ಥೆಯಲ್ಲಿ ಸುಮಾರು ವರ್ಷಗಳಿಂದ ಒಂದು ಗವರ್ನರ್ ಅನ್ನೋ ಒಂದು ಪದವಿನ ಅವರು ಪಡ್ಕೊಂಡು ತುಂಬ ಸೇವೆಗಳನ್ನು ಮಾಡಿರ್ತಕ್ಕಂಥವ್ರು. ಅವರು ನಮ್ಗೇನು ಹೇಳಿದ್ರು ಅಂತ ಹೇಳಿದ್ರೆ, ನನಗೆ ರೋಟರಿಯಲ್ಲಿ ಗೊತ್ತು, ನಾನೇನಾದರೂ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಬಂದಾಗ ಎಲ್ಲ ಕೆಲಸಗಳು ಸುಸೂತ್ರವಾಗಿ ಎಲ್ಲ ಕೂಡ ನಡ್ಕೊಂಡು ಬಂದ್ಬಿಟ್ವು ಎಲ್ಲ ಕೂಡ. ಆ ರೀತಿಯಲ್ಲಿ ಒಂದು ಇವತ್ತೇನು ನಾವು ಆ ಬಿಲ್ಡಿಂಗು ನೋಡ್ತಾ ಇದ್ದೀವಿ, ಆ ಬಿಲ್ಡಿಂಗನ್ನು ಕಟ್ಸ್ಕೊಡ್ತೀವಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಅದಾದ್ಮೇಲೆ ನಾನು ಇಲ್ಲಿ ಪ್ರೆಸಿಡೆಂಟ್ ಆಗಿದ್ದು. ಯಾಕಂತ ಹೇಳಿದ್ರೆ ಎಲ್ಲರಿಗೂ ನಾನು ಮಿಡ್ಲ್ ಸ್ಕೂಲ್ ಬಗ್ಗೆ ಒಂದು ಇದು ಮಾಡ್ಕೊಬೇಕು ಅಂತ ಒಂದು ಬಂದೆ. ಅಲ್ಲೊಂದು ಬಿಲ್ಡಿಂಗು ಆಯ್ತು, ಇವಾಗ ಅಲ್ಲಿ ತುಂಬ ಅಚ್ಚುಕಟ್ಟಾಗಿ ನಡೀತಾ ಇದೆ. ಇಲ್ಲಿಗೆ ಬಂದಾಗ ಏನಾಗಿತ್ತು ಅಂತ ಹೇಳಿದ್ರೆ, ವಿಶೇಷವಾಗಿ ಎಸ್ ಎಲ್ ಸಿಯಲ್ಲಿರ್ತಕ್ಕಂಥ ಮಕ್ಕಳು ಇವಾಗೆಲ್ಲ ಕೂಡ ನೀವೆಲ್ಲ ಕೂಡ ಮಣ್ಗಂಡ್ಬೇಕು. ಎರಡ್ ಸಾವಿರದ ಇಪ್ಪತ್ತ್ಮೂರಲ್ಲಿ ಬಂದಾಗ ನಮ್ಮಲ್ಲಿ ಇಬ್ಬರೇ ಇಬ್ಬರು ಶಿಕ್ಷಕರಿದ್ದರು. ಸರ್ಕಾರದ ಕೆಲವೊಂದು ಸುತ್ತೋಲೆಗಳು ಮತ್ತು ಆದೇಶಗಳ ಪ್ರಕಾರ ಎರಡ್ ಸಾವಿರದ ಹದಿನೈದು ಆದಮೇಲೆ ಟೀಚರ್ಸ್ ಯಾರ್ಯಾರು ನಿವೃತ್ತಿ ಹೊಂದಿರ್ತಾರೋ ಅವು ಯಾವುದು ಕೂಡ ಆಡಳಿತ ಮಂಡಳಿಯವರು ನೇಮಕಾತಿ ಮಾಡ್ಕೋಬಾರ್ದು ಅಂತ ಹೇಳ್ಬಿಟ್ಟು ಒಂದು ರೂಲ್ಸ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಇವ್ರೇನು ಮಾಡಿದ್ರು ಅಂತ ಹೇಳಿದ್ರೆ ಯಾವುದೂ ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿರ್ಲಿಲ್ಲ. ಇಬ್ಬರೇ ಇಬ್ಬರು ಟೀಚರ್ಗಳಿದ್ದಾಗ ಈ ಶಾಲೆ ಯಾವ ಯಾವ ರೀತಿ ನಡೆಯುತ್ತೆ ಅಂತ ಹೇಳ್ಬಿಟ್ಟು ನಾನು ಒಂದು ಸ್ವಲ್ಪ ಕಳವಳಿ ಪಟ್ಟು ಅದಾದಮೇಲೆ ನಾನು ಸ್ವಲ್ಪ ಇನ್ನು ನಾಲ್ಕು ಜನ ಟೀಚರ್ಸ್ ಇಲ್ಲಿ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಅತಿಥಿ ಟೀಚರ್ಸನ್ನು ಕರೆದು ಅವ್ರಿಗೆ ಹತ್ತು ಸಾವಿರ ರೂಪಾಯಿ ಫೀಸ್ಗಳು ಕೊಟ್ಕೊಂಡು ಅದು ಸ್ಯಾಲ್ರಿ ಕೊಟ್ಟು ಯಾವುದೇ ಶಿಕ್ಷಕರ ಕೊರತೆ ಕೊರತೆ ಇಲ್ಲದೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನ ಒಂದು ಶೈಕ್ಷಣಿಕ ವರ್ಷವನ್ನು ನಾನು ಪೂರೈಕೆ ಮಾಡಿದ್ದೆ ಸರ್. ಅದಾದಮೇಲೆ ಲಾಸ್ಟ್ ಟೈಮ್ ಒಂದೆರಡು ಅಪಾಯಿಂಟ್ಮೆಂಟ್ಗಳಾಯಿತು. ಅದೇ ಇನ್ನು ಬೇರೆ ಟೀಚರ್ಸ್ಗೂ ಕೂಡ ಸಂಬಳ ನಮ್ಮ ಕೈಯಿಂದನೂ ಕೊಟ್ಟು ಅದನ್ನೆಲ್ಲ ಕೂಡ ಮಾಡಿಕೊಂಡು ಎಲ್ಲ ಕೂಡ ಬಂದಿದ್ದೀವಿ, ಯೂನಿಫಾರ್ಮ್ ಮಾಡಿಕೊಂಡು ಕೂಡ ಬಂದಿದ್ದೀವಿ. ಈ ಸಂಸ್ಥೆಯಲ್ಲಿ ಯಾವುದು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಯಾವುದು ನಡೆಯಿತು ಅಂತ ಹೇಳಿದ್ರೆ, ಹೈಸ್ಕೂಲ್ ಮಕ್ಕಳಿಗೆ ಇವಾಗ ನಾವೇನು ಕೊಡ್ತಾ ಇದ್ದೀವೋ ಈ ಹೈಸ್ಕೂಲ್ ಮಕ್ಕಳಿಗೆ ಈ ಸಂಸ್ಥೆಯಿಂದ ಸತತವಾಗಿ ಅರವತ್ತೆರಡನೇ ಇಸ್ವಿಯಿಂದ ಈವರೆಗೂ ಕೂಡ ಯಾವುದೇ ರೀತಿಯಲ್ಲಿ ನ್ಯೂನತೆಗಳನ್ನು ಈ ಶಾಲೆಯಲ್ಲಿ ನಾವು ಯಾವತ್ತೂ ಕೂಡ ಮಾಡಿರಲಿಲ್ಲ. ಅದನ್ನು ಯಾರೂ ಕೂಡ ನೀವು ಬೇಕಾದ್ರೆ ಪಾರದರ್ಶಕ ಅದನ್ನೆಲ್ಲ ಕೂಡ ನೋಡ್ಕೊಬೋದು. ಇವತ್ತು ಯಾವ ರೀತಿ ಒಂದು ಅಪವಾದ ಅಂತ ಬಂತು ಅಂತ ಹೇಳಿದ್ರೆ, ಆ ಅಪವಾದಗಳಿಗೆಲ್ಲ ಕೂಡ ಒಂದು ನಾವು ಕಾರಣೀಭೂತರಾಗಿರ್ಬೇಕು ಅಂತ ಹೇಳಿದ್ರೆ ಯಾರ್ದೋ ಇದು ಅಂತ ಹೇಳ್ಬಿಟ್ಟು ಅದಕ್ಕೂ ಕೂಡ ನಾವು ದಾನಿಗಳ ರೂಪದಲ್ಲಿ ಅವ್ರ ತಂದೆಯವ್ರು ಮಾಡಿರ್ತಕ್ಕಂಥ ಸೇವೆಯನ್ನು ಅವ್ರಿಗೆ ಹೇಳಿ, ಶಾಲೆ ಯಾವ ರೀತಿ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ವಿವರಣೆ ಕೊಟ್ಟು, ನಾವು ಯಾವ ರೀತಿ ಇದು ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಸಂಪೂರ್ಣವಾದಂತಹ ಮಾಹಿತಿಯನ್ನು ಕೊಟ್ಟು ಅವರು ತುಂಬ ಸಂತೋಷ ಪಟ್ಟರು. ಏನು ಅಂತ ಹೇಳಿದ್ರೆ, ಸಂಸ್ಥೆ ನಡೀತಾ ಇದೆ, ನಮ್ಮ ತಂದೆಯವರು ಮಾಡಿರ್ತಕ್ಕಂಥ ಒಂದು ಪುಣ್ಯದ ಕಾರ್ಯನ ನೀವು ಮುಂದಕ್ಕೆ ಎತ್ಕೊಂಡು ಹೋಗ್ತಾ ಇದ್ದೀರಿ ಅಂತ ಹೇಳ್ಬಿಟ್ಟು ನಾನು ಈ ಸಭೆಯ ಮೂಲಕ ಅವ್ರಿಗೂ ಹೇಳ್ತಾ ಇದ್ದೀನಿ, ನಮ್ಮ ಗ್ರಾಮಸ್ಥರಿಗೂ ಹೇಳ್ತಾ ಇದ್ದೀನಿ. ಅರವತ್ತೆರಡನೇ ಇಸ್ವಿಯಿಂದ ಏನು ಈ ಸಂಸ್ಥೆ ನಡ್ಕೊಂಡು ಬರ್ತಾ ಇದೆಯೋ ಈ ಸಂಸ್ಥೆ ಮುಂದೆ ಕೂಡ ಸತತವಾಗಿ ಇನ್ನೂ ತುಂಬ ಚೆನ್ನಾಗಿ ಕಾರ್ಯಚಟುವಟಿಕೆಗಳೆಲ್ಲ ಕೂಡ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅನಿವಾರ್ಯ ಕಾರಣಗಳಿಂದ ಒಂದು ಮೂರು ಕೊಠಡಿಗಳನ್ನು ಬೀಗ ಹಾಕಿ ಇಟ್ಕೊಂಡಿರ್ತಕ್ಕಂಥ ಒಂದು ಪರಿಸ್ಥಿತಿ ಇದೆ. ಬೀಗ ಹಾಕ್ದಿರ ಒಂದು ವಿದ್ಯಾಭ್ಯಾಸ ಕೊಟ್ಟಿದ್ರೆ ಚೆನ್ನಾಗಿರ್ತಾ ಇತ್ತು. ಬಟ್ ಹಿರಿಯ ಅಧಿಕಾರಿಗಳು ನಮ್ಗೆ ಏನು ಸೂಚನೆ ಕೊಟ್ಟಿದ್ದಾರೆ ಅದನ್ನು ಪಾಲನೆ ಮಾಡಬೇಕಾಗಿರೋದು ಶಾಲೆಯ ಆಡಳಿತ ಮಂಡಳಿಯವರ ಕರ್ತವ್ಯವಾಗಿ ಅದನ್ನು ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ನಾವು ಇನ್ನೂ ಏನು ಕೆಲಸ ಮಾಡಬೇಕು ಅದನ್ನೆಲ್ಲ ಕೂಡ ನಾವು ಮಾಡಿ ಎಲ್ರಿಗೂ ಒಂದೇ ಒಂದು ವಿಶ್ವಾಸ ನಾನು ಕೊಡೋದಿಷ್ಟೇ, ಈ ಸಂಸ್ಥೆಯಲ್ಲಿ ಎಲ್ಲ ಶಾಲೆಗಳು ತುಂಬ ಅಚ್ಚುಕಟ್ಟಾಗಿ ಕಾನೂನುಬದ್ಧವಾಗಿ ನಡೆಯುತ್ತೆ. ನಿಮ್ಮೆಲ್ಲರ ಸಹಕಾರ ಇದೇ ಥರ ಇರಬೇಕು. ಸರ್, ನೀವೇನು ಇವತ್ತು ಬಂದಿದ್ದೀರೋ ನೀವು ಬಂದು ಏನು ಫೈಲ್ ಮಾಡಿದಿರೋ ಇದೆಲ್ಲ ಕೂಡ ನಾವು ನಿಮ್ಮ ತಂದೆಯವ್ರು ಮಾಡಿರ್ತಕ್ಕಂಥ ಒಂದು ದಾನದಲ್ಲಿ ಏನಿದೆಯೋ ಅದನ್ನೆಲ್ಲ ಕೂಡ ಯಾವುದೇ ನ್ಯೂನ್ಯತೆಗಳಿಲ್ದಿರ ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ನಾವು ನಿಮ್ಗೆ ಆನ್ಸರ್ಬಲ್ ಆಗಿತ್ತು, ನಿಮ್ಗೆ ಆನ್ಸರ್ ಮಾಡಿದ್ವಿ. ನೀವು ನೋಡಿದ್ದೀರಾ, ನೀವು ಬಂದಿರೋದು ನಮ್ಮ ಗ್ರಾಮದ ಪರವಾಗಿ, ನಮ್ಮ ಸಂಸ್ಥೆಯ ಪರವಾಗಿ, ನಮ್ಮ ವಿದ್ಯಾರ್ಥಿಗಳ ಪರವಾಗಿ, ಪೋಷಕರ ಪರವಾಗಿ, ಮತ್ತು ಯಾರಿಲ್ಲಿ ಅಧ್ಯಾಪಕರ ವರ್ಗ ಏನು ಕೆಲಸ ಮಾಡ್ತಾ ಇದ್ದಾರೋ ಅವರು ಕೂಡ ನಿಮ್ಮ ತಾನು ನಿಮ್ಮ ನಿಮ್ಮ ತಂದೆಯವ್ರದ್ದು ಮಾಡಿರ್ತಕ್ಕಂಥ ಒಂದು ಸತ್ಕಾರ್ಯದ ಫಲಾನುಭವಿಗಳು. ಯಾಕಂತ ಹೇಳಿದ್ರೆ ಒಂದು ಟೀಚರ್ ಆಗಿ ಒಂದು ಮೂವತ್ತು ವರ್ಷಗಳು ಒಂದು ಅವರು ಸಂಬಳ ತಗೊಂಡು ಇಲ್ಲೇನು ಕೆಲಸ ಮಾಡ್ತಾ ಇರ್ತಾರೋ ಆ ಒಂದು ಇದರಲ್ಲೂ ಕೂಡ ನಿಮ್ಮ ನೀವು ದಾನ ಮಾಡ್ತಕ್ಕಂಥ ಒಂದು ಸಂಸ್ಥೆಯ ಒಂದು ಇದರಲ್ಲಿ ಇದಿರತ್ತೆ ಅಂತ ಹೇಳ್ಬಿಟ್ಟು ಅವ್ರ ಪಾತ್ರಗಳನ್ನು ಕೂಡ ನಾನು ಶಿಕ್ಷಕ ಪಾತ್ರ ಕೂಡ ಹೇಳಿ ಇದು ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಸಹಕಾರ ಇದೇ ಥರ ಇರಲಿ. ನಾವು ಯಾರ ಮೇಲೂ ಯಾವ ರೀತಿಯಿಂದ ಏನು ಮಾತಾಡುವಂಥ ಒಂದು ಸನ್ನಿವೇಶದಲ್ಲಿ ಇರ್ಕೂಡ್ದು, ತಲೆ ಬಗ್ಗಿಸಿ ಕೆಲಸ ಮಾಡಬೇಕು. ಒಂದೇ ಒಂದು ನಾನೆಲ್ಲರನ್ನೂ ವಿಚಾರ ಮಾಡೋದು, ವಿನಂತಿ ಮಾಡೋದು ಇಷ್ಟೇ, ಯಾವುದೇ ಆಗಲಿ ದೇವಸ್ಥಾನದ ವಿಷಯದಲ್ಲಿ, ಶಾಲೆ ವಿಷಯದಲ್ಲಿ ನಾವು ರಾಜಕೀಯ ತರುವುದು ಬೇಡ ಅಂತ ಹೇಳ್ಬಿಟ್ಟು ನಾನು ಅದನ್ನು ಪಾಲಿಸ್ತೀನಿ ಅಂತ ಹೇಳ್ಬಿಟ್ಟು ನಿಮ್ಮೆಲ್ರಿಗೂ ನಮಸ್ಕಾರ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.